ಪ್ರಪ್ರಥಮವಾಗಿ ಇವತ್ತು ಈ ನಮ್ಮ ಎಲ್ಲ ದೇವತೆಗಳ, ಇವತ್ತು ದುರ್ಗಮ್ಮ ದೇವಿ ಇರ್ಬೋದು, ಜುಂಜಪ್ಪ ದೇವರು ಇರ್ಬೋದು, ಮತ್ತು ಎಲ್ಲ ಇನ್ನೂ ಅನೇಕ ದೇವರುಗಳು ಇವತ್ತು ನಮ್ಮನ್ನೆಲ್ಲ ನಾಡಿನಲ್ಲಿ ಇವತ್ತು ನಮ್ಮ ಒಂದು ಸಿರಾ ತಾಲೂಕಿನಲ್ಲಿ ನಿಜವಾಗಿ ಇವತ್ತು ಒಂದು ಒಂದು ವೈಶಿಷ್ಟ್ಯ ಇದೆ. ಕಾರಣ ಯಾಕಪ್ಪ ಅಂತ ಹೇಳಿದ್ರೆ, ನಾನು ಒಬ್ಬ ಸಾಮಾನ್ಯ ಒಬ್ಬ ಹುಡುಗ. ಇವತ್ತು ಕಳೆದ ಇಲ್ಲಿಗೆ ಒಂದು 14 ವರ್ಷಗಳ ಹಿಂದೆ ಸೆಪ್ಟೆಂಬರ್ 14, 2010ನೇ ಇಸ್ವಿಯಂದು ನಮ್ಮ TB Jayachandra ಸಾಹೇಬರ ಒಂದು ಸಾರಥ್ಯದಲ್ಲಿ ಇದೇ ಒಂದು IBಯ ಒಂದು ವೃತ್ತದಿಂದ ನಾವು ಒಂದು ಮೊದಲನೇ ಮೀಸಲಾತಿ ಹೋರಾಟ, ಇಡೀ ರಾಜ್ಯದಲ್ಲಿ ಪ್ರಪ್ರಥಮವಾದಂತಹ ಒಂದು ಮೀಸಲಾತಿ ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದ ಒಂದು ಇದು ಇವತ್ತು ನಮ್ಮನ್ನ ಇವತ್ತು ಸರ್ಕಾರ ಇವತ್ತು ನಮ್ಮನ್ನ ಗುರುತಿಸಿ ಇವತ್ತು ನಮ್ಗೆ ಆದಂತ ಒಂದು ನಿಗಮವನ್ನ ಸ್ಥಾಪನೆ ಮಾಡಿ ಇವತ್ತು ಆ ಒಂದು ನಿಗಮಕ್ಕೆ ಇವತ್ತು ಅಧ್ಯಕ್ಷರನ್ನು ಸಹ ಸ್ಥಾಪನೆ ಮಾಡಿ ಒಂದು ಸವಲತ್ತುಗಳನ್ನ ಕೊಟ್ಟಿರೋದು ಇವತ್ತು ನಿಜವಾಗಿ ಇವತ್ತು ನಾನು ಈ ಒಂದು ಸಂದರ್ಭದಲ್ಲಿ ಇವೆಲ್ಲದಕ್ಕೂ ಕಾರಣರಾಗಿರ್ತಕ್ಕಂಥ ನಮ್ಮ ಈ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರು, ಇವರಿಬ್ಬರ ಜೊತೆಯಲ್ಲಿ ನಿಜವಾಗಿ ಇವತ್ತು ನಾವು ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಜನ್ಮ ಕೊಟ್ಟ ತಂದೆ ತಾಯಿಗಳನ್ನ ಇವತ್ತು ನಾವು ಅವರು ಬಡವರಾದ್ರೂ ಸರಿ ಶ್ರೀಮಂತರಾದ್ರೂ ಸರಿ ನಾವು ಯಾವ ರೀತಿ ನಾವು ಎದೆ ತಟ್ಟಿ ಹೇಳ್ತೀವೋ, ಇವತ್ತು ನನ್ನ ಒಂದು ಬದುಕಿನಲ್ಲಿ, ನನ್ನ ಒಂದು ಇಷ್ಟು ವರ್ಷದ ಒಂದು ಬದುಕಿನಲ್ಲಿ ಇವತ್ತು ಈ ಒಂದು ಕಾಡುಗೊಲ್ಲರ ಹೋರಾಟ ಇವತ್ತು ಎಷ್ಟೊಂದು ಯಶಸ್ವಿ ಆಗ್ಬೇಕು ಅಂತ ಕಾರಣ ಅಂತ ಹೇಳಿದ್ರೆ ಅದು ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ TB Jayachandra ಸಾಹೇಬರು. ಇವತ್ತು ಅವರ ಒಂದು ಪರಿಶ್ರಮ, ಅವರ ಒಂದು ಇದು ನಮ್ಮ ಒಂದು ಸಮುದಾಯಕ್ಕೆ ಸಾಕಷ್ಟಿದೆ. ಇವತ್ತು ನಾನೇ ಅಲ್ಲ, ಇವತ್ತು ಇಡೀ ಸಮುದಾಯಕ್ಕೆ ಇವತ್ತು ನಾನೊಬ್ಬ ಅಧ್ಯಕ್ಷ ಅನ್ನೋದಕ್ಕಿಂತ ಇವತ್ತು ಇಡೀ ನಮ್ಮ ಎಲ್ಲ ಕಾಡುಗೊಲ್ಲರು ಇವತ್ತೇನು ಇವತ್ತು ಇಡೀ ರಾಜ್ಯದ ಉದ್ದಗಲಕ್ಕೆ ಏನಿದ್ರೆ ಒಬ್ಬ ಕಟ್ಟ ಕಡೆಯ ಒಬ್ಬ ಮನುಷ್ಯನಿಗೂ ಸಹ ಇದು ಒಂದು ಈ ಒಂದು ಅಧ್ಯಕ್ಷ ಸ್ಥಾನ ಅಂತ ಇದು ಸಹ ಸೇರ್ತಕ್ಕಂಥದ್ದು. ಇದು ಬರೀ ನಾನು ಒಬ್ಬನೇ ಅಲ್ಲ, ಮತ್ತು ಅದ್ರ ಜೊತೆಯಲ್ಲಿ ಇವತ್ತು ನನಗೆ ಇತರ ಸಮುದಾಯದವರು ಇವತ್ತು ನಮ್ಮ ಇವತ್ತೊಂದು ಕಾಡುಗೊಲ್ಲರು ಇವತ್ತು ಚಳವಳಿ ಇಷ್ಟೊಂದೆಲ್ಲ ನಾವು ಭಾಗವಾಗಬೇಕು, ಒಂದು ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡ್ಬೇಕಾದ್ರೆ ಇವತ್ತು ಸಾಕಷ್ಟು ಜನ ಎಲ್ಲ ಇತರ ಸಮುದಾಯದವರು ಇವತ್ತು ನನಗೆ ಹಿರಿಯ ಸ್ಥಾನದಲ್ಲಿ ಇರ್ತಕ್ಕಂಥ ನಮ್ಮ ಮಸರಕುಂಟೆ ಚಂದ್ರನಾಯಕನವರ ಕೃಷ್ಣಪ್ಪನವರು ಇವತ್ತು ನಿಜವಾಗಿಯೂ ಸಹ ಸದಾ ಬೆನ್ನೆಲುಬಾಗಿ ಇವತ್ತು ನನಗೆ ಅವರು ಒಂದು ಹಿರಿಯ ಸ್ಥಾನದಲ್ಲಿ ನಿಂತ್ಕೊಂಡು ನನಗೆ ಸದಾಕಾಲ ಮಾರ್ಗದರ್ಶನ ನೀಡಿ, ಅದೇ ರೀತಿ ಇಲ್ಲಿ ಬಂದಿರೋರೆಲ್ಲ ಇಡೀ ಇವತ್ತು ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ ಸರ್ವ ಧರ್ಮದ ಎಲ್ಲ ಜಾತಿ ವರ್ಗದ ಮುಖಂಡರುಗಳು, ಹಿರಿಯರು, ತಂದೆ ತಾಯಂದಿರು ಆಶೀರ್ವಾದ ಮಾಡಿ ಇವತ್ತು ಒಬ್ಬ ಹುಡುಗ ಒಳ್ಳೆಯವನಿದ್ದಾನೆ ಅಂತ ಹೇಳಿ ಇವತ್ತು ನನಗೆ ಸಾಕಷ್ಟು ನನಗೆ ಇವತ್ತೊಂದು ಒಂದು ಈ ಒಂದು ಅವಕಾಶ ಸಿಗೋದಕ್ಕೆ ಕಾರಣರಾಗಿದ್ದಾರೆ. ನಾನು ಅವರೆಲ್ಲರಿಗೂ, ನಮ್ಮ ತಾಲೂಕಿನ ಜನತೆಗೆ ಎಲ್ರಿಗೂ ಸಹ
ಸಮಯದಲ್ಲಿ ಈಗ ಕಾಡುಗೊಲ್ಲ ಸಮಾಜಕ್ಕೆ ಏನ್ ಸಂದೇಶ ಕೊಡ್ತೀರಾ ಅಧ್ಯಕ್ಷರಾಗಿದ್ದೀರಿ?
ಈಗ ನೋಡಿ, ನಾನು ಹೇಳೋದಿಷ್ಟೇ, ನಾವು ಕಾಡುಗೊಲ್ಲರು ನಿಜ, ಬಟ್ ನಾವು ಪ್ರಪ್ರಥಮವಾಗಿ ನಾವೆಲ್ಲರೂ ವಿದ್ಯಾವಂತರಾಗ್ಬೇಕಾಗ್ತದೆ. ವಿದ್ಯೆ ಇದ್ರೆ ಮಾತ್ರ ಏನಾರೋ ಒಂದು ಸಾಧಿಸೋದಕ್ಕಾಗ್ಲಿ. ಇವತ್ತು ಪ್ರಪಂಚದಲ್ಲಿ ಏನ್ ಆಗುವಗಳನ್ನ ತಿಳ್ಕೋಬೇಕು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಹೇಳಿ ನಾವು ತಿಳ್ಕೋಬೇಕು ಅಂತ ನಾವು ವಿದ್ಯಾವಂತರಾಗ್ಬೇಕಾಗ್ತದೆ. ಪ್ರಪ್ರಥಮವಾಗಿ ನಾವೆಲ್ಲರೂ ವಿದ್ಯಾವಂತರಾಗ್ಬೇಕಾಗ್ತದೆ. ನಮ್ಮ ಒಂದು ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡಿಸ್ಬೇಕಾಗ್ತದೆ. ಶಿಕ್ಷಣದಿಂದನೇ ಇವತ್ತು ಒಂದ್ ಏನಾದ್ರು ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಮತ್ತು ಅದಲ್ಲದೆ ಇವತ್ತು ಸರ್ಕಾರದ ಜೊತೆಯಲ್ಲಿ ನಾವು ಒಂದು ಸವಲತ್ತುಗಳು, ಈಗ ನಮ್ಮ ಒಂದು ಕಾಡುಗೊಲ್ಲರ ನಿಗಮದಲ್ಲಿ ಯಾವ ಯಾವ ತರ ಒಂದು ಸೌಲಭ್ಯಗಳಿದೆ, ಆ ಒಂದು ಸೌಲಭ್ಯಗಳನ್ನ ಬಳಸ್ಕೋಬೇಕಂತ ನೀವು ಒಂದು ಅರ್ಜಿ ಹಾಕೋದ್ರ ಮುಖೇನ ಆ ಒಂದು ಸೌಲಭ್ಯಗಳನ್ನ ಬಳಸ್ಕೋಬೇಕಾಗ್ತದೆ. ಯಾರು ನಿಜವಾಗಿ ಕಡು ಬಡವರು ಇದ್ದಾರೆ ಅಂತವ್ರಿಗೆ ಇವತ್ತು ಒಂದು ನ್ಯಾಯ ಒದಗಿಸೋ ನಿಟ್ಟಿನಲ್ಲಿ ನಾನು ನಮ್ಮ ಜಯಚಂದ್ರ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರ ಒಂದು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಸಾಹೇಬರ ಒಂದು ಸಾರಥ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಯ ನಾಯಕರುಗಳು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರು ಇರ್ಬೋದು, ಕೆ.ಎನ್. ರಾಜಣ್ಣವರು ಇರ್ಬೋದು, ಷಡಕ್ಷರಿ ಅವರು ಇರ್ಬೋದು, ಗುಬ್ಬಿ ವಾಸಣ್ಣವರು ಇರ್ಬೋದು ಮತ್ತು ಪಾವಗಡದ ಶಾಸಕರಾಗಿರ್ತಕ್ಕಂಥ ವೆಂಕಟೇಶಣ್ಣವರು ಇರ್ಬೋದು, ಇನ್ನು ಅನೇಕ ಜನ ನಮ್ಮ ಮುಖಂಡರುಗಳು ಏನಿದ್ದಾರೆ. ಆಮೇಲೆ ಮತ್ತು ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನಾನು ಇವತ್ತು ಮೊದಲೇಗಿದ್ನೋ ನಾನು ಕೊನೆಯ ತನಕ ನಾನು ಅದೇ ರೀತಿ ಇರ್ತೀನಿ. ಯಾರಲ್ಲೂ ಸಹ ನಾನೊಂದು ಅಧ್ಯಕ್ಷ ಅಂತಕ್ಕಂಥ ಒಂದು ಯಾರಲ್ಲೂ ಭಾವನೆ ಬೇಡ. ನಾನು ಮೊದಲೇ ಹೇಗೆ ನಿಮ್ಮ ಮನೆ ಮಗನಾಗಿ ಇಲ್ಲೆಲ್ಲ ಓಡಾಡ್ಕೊಂಡಿದ್ನ ಅದೇ ರೀತಿ ನೀವು ಎಂಥ ಸಂದರ್ಭದಲ್ಲೂ ನನಗೆ ಕರೆ ಮಾಡ್ಬೋದು. ಮತ್ತೆ ಅದೇ ರೀತಿ ನಮ್ಮ ಒಂದು ಸ್ಥಳೀಯ ಸಮಸ್ಯೆಗಳೇನಿದಾವೆ ಅವನ್ನ ಇವತ್ತು ಶಾಸಕರ ಗಮನಕ್ಕೆ ತಂದು, ಸರ್ಕಾರದ ಗಮನಕ್ಕೆ ತಂದು ಆ ಒಂದು ಸಮಸ್ಯೆಗಳಿಗೆ ಪರಿಹಾರ ನಿಟ್ಟಿನಲ್ಲಿ ನಾನು ಇವತ್ತು ನಿಮ್ ಜೊತೆಲಿರ್ತೇನೆ. ಮತ್ತು ಇನ್ನೊಂದು ವಿಚಾರ ನಾನು
ಮಹೇಶ್ ಅವರು ಯುವಕರಿದ್ದಾರೆ, ಯುವಕರು ಈಗ ಒಂದು ಒಳ್ಳೆ ಉನ್ನತವಾದ ಸ್ಥಾನ ಕೊಟ್ಟಿದ್ದಾರೆ. ಏನೋ ಇದು ಮುಂದಕ್ಕೆ ಹೆಂಗ್ ನಡ್ಸ್ಕೊಂತಾರೆ ನಿಮ್ಮ ಎಲ್ಲ?
ನೋಡಿ, ಈಗ ನಾನು ಹೇಳೋದು, ನಾವು ಬಹುಶಃ ನಮ್ಮ ಒಂದು ನಡೆ ಹೇಗಿರ್ಬೇಕು ಅಂತ ಹೇಳಿದ್ರೆ, ಇವತ್ತು ನಮ್ಮ ದೇಶ ಸಂಸ್ಕಾರಕ್ಕೆ ಹೆಸರುವಾಸಿ ಆಗಿರ್ತಕ್ಕಂಥ ದೇಶ. ಯಾಕಪ್ಪ ಅಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲೇನೆ ನೀವು ಬಹುಶಃ ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ಸಂಸ್ಕೃತಿ ನಿಮ್ಗೆ ಎಲ್ಲೂ ಸಿಗಲ್ಲ. ಸೊ ಆದುದ್ರಿಂದ ಇವತ್ತು ಹಿರಿಯರನ್ನ ಗೌರವಿಸುವಂತಕ್ಕಂಥದ್ದು ಮತ್ತು ಎಲ್ಲರ ನೆರೆಹೊರೆಯವರಿಗೆ ನಾವು ಪ್ರೀತಿ ವಿಶ್ವಾಸ. ಮತ್ತು ನಾನು ಒಬ್ಬ ಕಾಡುಗೊಲ್ಲರಿಗೆ ಅಧ್ಯಕ್ಷ ಆದ್ರೂ ಸಹ ನನ್ನ ಇಡೀ ನನ್ನ ಒಂದು ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ಅವಕಾಶದಲ್ಲಿ ಎಲ್ಲ ಸರ್ವ ಜನರನ್ನು ಸಹ ಒಂದು ಜೊತೆಗೆ ತಗೊಂಡೋಗ್ತಕ್ಕಂಥ ಒಂದು ಪ್ರಯತ್ನದಲ್ಲಿ ನಾನು ನಿರಂತರ ಆಗಿರ್ತೇನೆ. ಮತ್ತು ನಾನು ಮಾಧ್ಯಮದವರಿಗೆ ನಾನು ಮತ್ತೊಮ್ಮೆ ಮಾತಾಡ್ತೀನಿ ನಿಮ್ಮ ಹತ್ರ. ಈಗ ಖುಷಿ ಅನಿಸ್ತದೆ.
ಖುಷಿ ಅನ್ಸುತ್ತಾ ಇವತ್ತು? ಖುಷಿ ಅನ್ಸುತ್ತಾ?
ಯಾಕಪ್ಪ ಅಂತಂದ್ರೆ ಈ ಜನಗಳ ಪ್ರೀತಿ.
ವಾತಾವರಣ ಇದೆ ಇವತ್ತು.
ಹೌದು, ಖಂಡಿತ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ನಿಜವಾಗಿ ನನ್ನ ತಂದೆ ತಾಯಿ ಇರ್ಬೋದು, ನನ್ನ ದೇವರು ಇರ್ಬೋದು, ಇವತ್ತು ನನ್ನ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಟಿ.ಬಿ. ಜಯಚಂದ್ರ ಸಾಹೇಬ್ರು ಇರ್ಬೋದು, ಮತ್ತು ಎಲ್ಲ ಅನೇಕ ಜನ ನಮ್ಮ ಹಿರಿಯರು, ನನ್ನ ಸ್ನೇಹಿತರಾಗಿರ್ತಕ್ಕಂಥವ್ರು ಮುರಳಿ ಇರ್ಬೋದು, ಇನ್ನು ಅನೇಕ ಜನ ನಮ್ಮ ಇವತ್ತು ದೇವರಾಜು ಮಾಲಿಂಗಪ್ಪ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಜುಂಜಣ್ಣವರು, ದೊಡ್ಡರಪ್ಪನವರು, ಹಿರಣ್ಣವರು, ಇವೆಲ್ಲ ಇನ್ನೂ ಅನೇಕ ಜನ ಹೆಸರುಗಳನ್ನ ಹೇಳಕ್ ಹೋದ್ರೆ ಯಾರು ಅನ್ಯತಾ ಭಾವಿಸ್ಬೇಡಿ. ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಇನ್ನೊಂದು ಕಾರ್ಯಕ್ರಮ ಮಾಡೋಣ. ಇದು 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 ಬೇಡ, ಯಾಕಂದ್ರೆ ಇಲ್ಲೆಲ್ಲ ನಮ್ಮ ತಾಲೂಕಿನಲ್ಲಿ ಇವತ್ತು ಇನ್ನೂ ಅನೇಕ ಜನ ನಾನು ಪಾಪ ಈಗ ನನ್ನ ಜೊತೆ ನನ್ನಂತಾನೆ ಆಕಾಂಕ್ಷಿಗಳು ಜಾಸ್ತಿ ಜನ ಇದ್ರು, ಇವತ್ತು ಆಸ್ಪಿರೆಂಟ್ಸ್ ಇದ್ರು. ಇವತ್ತು ಅವರೂ ಸಹ ಪಾಪ ಇವತ್ತು ಅವ್ರನ್ನು ನಾನು ಮಾತಾಡಿಸಿ ಅವ್ರನ್ನ ಇನ್ನೂ ಅವ್ರ ಮನೆಗಳಿಗೆ ಹೋಗಿಲ್ಲ, ಅವ್ರ ಮನೆಗಳನ್ನ ಭೇಟಿ ಮಾಡಿ ಅವರೆಲ್ಲರ ಒಂದು ವಿಶ್ವಾಸವನ್ನು ಪಡೆದು ನಾವು ಮತ್ತೊಮ್ಮೆ ದೊಡ್ಡದಾಗಿ ಒಂದು ಕಾರ್ಯಕ್ರಮ ಮಾಡೋಣ. ಅಲ್ಲಿ ತನಕ ಈ ಕಾರ್ಯಕ್ರಮನ ಒಂದು ಅದು ನನಗೆ ನಾನಾದ್ರೂ ಇವತ್ತು ಈ ಒಂದು ವಾಲ್ಮೀಕಿ ಜಯಂತಿ, ಒಂದು ಸರ್ಕಾರದ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದು ಇವತ್ತು. ಆದ್ರಿಂದ ಇವರ ಒಂದು ಅಭಿಮಾನಕ್ಕೆ ನಾನು ಬರ್ಬೇಕಾಗಿ ಬಂತು. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಆಕಾಂಕ್ಷಿಗಳಿದ್ರು ಇವತ್ತು ನಮ್ಮ ತಾಲೂಕಿನಲ್ಲಿ. ಇವತ್ತು ಯಾಕಪ್ಪ ಅಂತಂದ್ರೆ ಇವತ್ತು ನೆಂಟರಾಗಿರ್ಬೋದು, ಅಣ್ಣತಮ್ಮಗಳಾಗಿರ್ಬೋದು, ಇವತ್ತು ನಾವೆಲ್ಲರೂ ಜೊತೆಗೂಡಿದ್ರೇನೆ ಏನಾದ್ರು ಒಂದು ಸಾಧಿಸೋದಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಅಧಿಕಾರ ಎಲ್ರಿಗೂ ಕೊಡೋದಕ್ಕೆ ಬರಲ್ಲ, ಯಾರಿಗೂ ಒಬ್ರಿಗೆ ಕೊಡ್ಬೇಕಾಗ್ತದೆ. ಬಟ್ ಆದ್ರೂ ನನಗೆ ಕೊಟ್ಟಿರ್ತಕ್ಕಂಥ ಅಧಿಕಾರ ನಿಮ್ಮೆಲ್ರಿಗೂ ಸೇರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ. ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿ ಆಗಿರ್ತೇನೆ. ಅದೇ ರೀತಿ ನನ್ನ ಏನು ಅವರೆಲ್ಲ ಇದಾರೋ ಅವ್ರನ್ನೆಲ್ಲ ನಾವು ಮಾತಾಡ್ಸೋಣ, ನಾವೆಲ್ಲರೂ ಹೋಗಿ ಅವರೆಲ್ಲ, ಯಾಕಂದ್ರೆ ಎಂತವ್ರಿಗೂ ಅಷ್ಟೇ, ಈಗ ನಾನು ಆಸೆ ಪಟ್ಟಾಗ ನನ್ಗೆ ಯಾವ್ದಾದ್ರು ಒಂದು ಕೈ ತಪ್ಪಿದ್ರೆ ನನ್ನ ಮನ್ಸಿಗೂ ನೋವಾಗ್ತದೆ. ದಯವಿಟ್ಟು ನಾವು ಯಾರೊಬ್ರು ಇನ್ನೊಬ್ರು ಮನ್ಸಿಗೆ ನೋವಾಗ್ದಿರೋ ರೀತಿಲಿ ನಾನು ನನ್ನ ಸಾಧ್ಯವಾದಷ್ಟು ಶಕ್ತಿ ಮೀರಿ ನಾನು ಕೆಲಸ ಮಾಡ್ತೀನಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.